ಕಮಲ್ ಹಾಸನ್ ವಿವಾದ, ರಮ್ಯಾ ಅವರ ಮೊದಲ ಪ್ರತಿಕ್ರಿಯೆ ಮತ್ತು ಭಾಷಾ ಗೌರವ. ಕಮಲ್ ಹಾಸನ್ ಹೇಳಿದ್ದರಿಂದ ಸೃಷ್ಟಿಯಾದ ವಿವಾದ ಈಗ ಎಲ್ಲರ ಗಮನ ಸೆಳೆದಿದೆ. ಥಗ್ ಲೈಫ್ ಚಿತ್ರದ ಈವೆಂಟ್ನಲ್ಲಿ ಕಮಲ್ ಹಾಸನ್ ಅವರು ತಮಿಳಿನಿಂದ ಕನ್ನಡ ಹುಟ್ಟಿದೆ ಎಂದು ಹೇಳಿದ್ದು, ಇದರಿಂದ ಕನ್ನಡಿಗರಲ್ಲಿ ಆಕ್ರೋಶ ಹುಟ್ಟಿಕೊಂಡಿದೆ. ಕನ್ನಡ ಭಾಷೆಯ ಬಗ್ಗೆ ಈ ಹೇಳಿಕೆಯಿಂದಾಗಿ ಕಮಲ್ ಹಾಸನ್ ವಿರುದ್ಧ ಕಠಿಣ ಪ್ರತಿಕ್ರಿಯೆಗಳು ಬಂದಿದ್ದು, ಕನ್ನಡ ಪರ ಹೋರಾಟಗಾರರು ಕಮಲ್ ಹಾಸನ್ ಕ್ಷಮೆ ಕೇಳಬೇಕು ಎಂದು ಆಗ್ರಹಿಸುತ್ತಿದ್ದಾರೆ. ಈ ಮಧ್ಯೆ ಈ ವಿವಾದದ ಬಗ್ಗೆ ನಟಿ ರಮ್ಯಾ ತಮ್ಮ ಮೊದಲ ಪ್ರತಿಕ್ರಿಯೆಯನ್ನು ನೀಡಿದ್ದು, ಅದು ಎಲ್ಲರ ಗಮನ ಸೆಳೆದಿದೆ. ರಮ್ಯಾ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡ ಸ್ಟೋರಿಯಲ್ಲಿ, ನಾವೆಲ್ಲರೂ ಹಿಂದಿ ಹೇರಿಕೆಯ ವಿರುದ್ಧ ಒಂದಾಗಬೇಕು. ಆದರೆ ಅದಕ್ಕಾಗಿ ಮೊದಲು ನಾವು ಪರಸ್ಪರ ಗೌರವವನ್ನು ಹೊಂದಿರಬೇಕು ಎಂದು ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ನಟಿ ರಮ್ಯಾ ಹೇಳಿದ್ದು ಏನು? ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಇವು ಎಲ್ಲವೂ ದ್ರಾವಿಡ ಭಾಷೆಗಳ ಕುಟುಂಬಕ್ಕೆ ಸೇರಿವೆ. ನಮ್ಮ ಭಾಷೆಗಳಲ್ಲಿ ಕೆಲವು ಸಾಮ್ಯತೆಗಳಿರಬಹುದು ಮತ್ತು ನಾವು ಭಾಷಾ ವಂಶಾವಳಿಯನ್ನು ಹಂಚಿಕೊಂಡಿರಬಹುದು. ಆದರೆ ಯಾವುದೋ ಒಂದು ಭಾಷೆ ಶ್ರೇಷ್ಠ ಅಂತ ಹೇಳುವುದು ಸರಿಯಲ್ಲ. ಸಂಸ್ಕೃತ ಎಲ್ಲ ಭಾಷೆಗಳ ತಾಯಿ ಎಂದು ಭಾವಿಸುವವರು ತಪ್ಪು ತಿಳಿದಿದ್ದಾರೆ. ಸಂಸ್ಕೃತವು ಇಂಡೋ ಆರ್ಯನ್ ಭಾಷೆ, ನಾವು ದ್ರಾವಿಡರು. ಎರಡು ವಿಭಿನ್ನ ಭಾಷಾ ಕುಟುಂಬಗಳು. ನಾವು ಇಲ್ಲಿ ಬಹಳ ಹಿಂದಿನಿಂದ ಇದ್ದೇವೆ ಎಂದು ರಮ್ಯಾ ಸ್ಪಷ್ಟಪಡಿಸಿದ್ದಾರೆ. ಇದೇ ರೀತಿ ರಮ್ಯಾ ದ್ರಾವಿಡ ಭಾಷೆಗಳ ವಂಶಾವಳಿ ಚಿತ್ರವನ್ನು ಹಂಚಿಕೊಂಡಿದ್ದಾರೆ. ಆ ಚಿತ್ರದಲ್ಲಿ ತಮಿಳು ಮತ್ತು ಕನ್ನಡ ಒಂದೇ ಬೇರುಗಳಿಂದ ಬಂದ ಸಹೋದರ ಭಾಷೆಗಳಾಗಿವೆ ಎಂಬುದು ಸ್ಪಷ್ಟವಾಗಿ ತೋರಿಸಲಾಗಿದೆ. ಕಮಲ್ ಹಾಸನ್ ಹೇಳಿದ್ದೇನು? ನಾನು ಯಾವಾಗಲೂ ಮಾತು ಆರಂಭಿಸುವ ಮುನ್ನ ತಮಿಳೇ ನನ್ನ ಜೀವನ ಎಂದು ಹೇಳುತ್ತೇನೆ. ಅದೇ ರೀತಿ ತಮಿಳಿನಿಂದ ನಿಮ್ಮ ಭಾಷೆ ಕನ್ನಡ ಹುಟ್ಟಿದೆ ಎಂದು ಕಮಲ್ ಹಾಸನ್ ಶಿವರಾಜ್ಕುಮಾರ್ ಎದುರಿನಲ್ಲೇ ಹೇಳಿದ್ದಾರೆ. ಇತಿಹಾಸದ ಬಗ್ಗೆ ತಿಳಿವಳಿಕೆ ಇಲ್ಲದೆ ಕನ್ನಡ ಭಾಷೆಯ ಹುಟ್ಟಿನ ಬಗ್ಗೆ ಈ ರೀತಿಯ ಹೇಳಿಕೆ ನೀಡಿರುವುದು ಕನ್ನಡಿಗರಲ್ಲಿ ಕೋಪವನ್ನು ಹುಟ್ಟಿಸಿದೆ. ಇದರಿಂದಾಗಿ ಕಮಲ್ ಹಾಸನ್ ಕ್ಷಮೆ ಕೇಳಬೇಕು ಮತ್ತು ಥಗ್ ಲೈಫ್ ಚಿತ್ರವನ್ನು ಕರ್ನಾಟಕದಲ್ಲಿ ನಿಷೇಧಿಸಬೇಕು ಎಂದು ಕನ್ನಡ ಪರ ಸಂಘಟನೆಗಳು ಆಗ್ರಹಿಸುತ್ತಿವೆ. ರಮ್ಯಾ ಅಭಿಪ್ರಾಯವೇನು? ಕಮಲ್ ಹಾಸನ್ ಅವರಿಂದ ತಪ್ಪಾಗಿದೆ, ಆದರೆ ಚಲನಚಿತ್ರವನ್ನು ನಿಷೇಧಿಸುವುದು ಸ್ವಲ್ಪ ಅತಿಯಾಯಿತು. ನಾವೆಲ್ಲರೂ ಹಿಂದಿ ಹೇರಿಕೆಯ ವಿರುದ್ಧ ಒಂದಾಗಬೇಕು. ಆದರೆ ಅದಕ್ಕಾಗಿ ಮೊದಲು ಪರಸ್ಪರ ಗೌರವ ಇರಬೇಕು ಎಂದು ರಮ್ಯಾ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ವಿವಾದವು ಭಾಷಾ ಗೌರವ ಮತ್ತು ಪರಸ್ಪರ ಬೌದ್ಧಿಕತೆ ಬಗ್ಗೆ ನಮ್ಮೆಲ್ಲರಿಗೂ ಒಂದು ಮಹತ್ವದ ಪಾಠವಾಗಿದೆ. ಭಾಷೆಗಳು ನಮ್ಮ ಸಂಸ್ಕೃತಿಯ ಹೃದಯ, ಅವುಗಳ ಬಗ್ಗೆ ಗೌರವ ಮತ್ತು ತಿಳಿವಳಿಕೆ ಇರಬೇಕು. ಎಲ್ಲರೂ ಒಟ್ಟಾಗಿ ನಿಂತು ಭಾಷಾ ಹೇರಿಕೆ ವಿರುದ್ಧ ಹೋರಾಡೋಣ.